Welcome to my YouTube channel. ನೋಡ್ಕೊಳ್ಳಿ, ರಾಜ್ಯದಿಂದ ಅಯೋಧ್ಯೆಗೆ ವಿಶೇಷ ರೈಲು ಸೇವಾ ಆರಂಭ, ದಿನ, ಸಮಯ, ಮಾರ್ಗ ಸಂಪೂರ್ಣ ಮಾಹಿತಿ ನೋಡ್ಕೊಳ್ಳಿ ಈ ವಿಡಿಯೋದಲ್ಲಿ. ನೀವು ಕೂಡ ಇಷ್ಟ ಇದ್ದರೆ ಹೋಗ್ಬೋದು. ಜನವರಿ ಇಪ್ಪತ್ತೆರಡರಂದು ಶ್ರೀರಾಮ ಜನ್ಮಭೂಮಿಯಲ್ಲಿ ಅಯೋಧ್ಯೆಯಲ್ಲಿ ರಾಮ ಮಂದಿರ ಉದ್ಘಾಟನೆ ನಿಮಗೆಲ್ಲ ಗೊತ್ತಿರೋದೆ. ಉದ್ಘಾಟನೆ ಇರೋದ್ರಿಂದ ನಿಮಗೆ ಹನ್ನೊಂದು ವಿಶೇಷ ರೈಲುಗಳನ್ನು ಪ್ರಾರಂಭ ಮಾಡಿದಾರಂತೆ ನಿಮಗೋಸ್ಕರ, ಜನಗಳಿಗೋಸ್ಕರ. ಜನವರಿ ಇಪ್ಪತ್ತೆರಡರಂದು ಅಯೋಧ್ಯೆಯಲ್ಲಿ ರಾಮ ಮಂದಿರ ಉದ್ಘಾಟನೆ ಆದ್ಮ ಆದಮೇಲೆ ನೀವು ಹೋಗ್ಬೋದು, ಈಗಲೂ ಕೂಡ ಹೋಗ್ಬೋದು, ಓಕೆನಾ. ಈ ಹಿನ್ನೆಲೆಯಲ್ಲಿ ಭಕ್ತರಿಗೆ ಅನುಕೂಲ ಅನುಕೂಲವಾಗುವಂತೆ ಭಾರತೀಯ ರೈಲು ಇಂಡಿಯನ್ ರೈಲ್ವೆ ಡಿಪಾರ್ಟ್ಮೆಂಟ್ ಶ್ರೀರಾಮ ಮಂದಿರ ಲೋಕಾರ್ಪಣೆಗೆ ಮೊದಲು ಹಾಗೂ ನಂತರ, ಬಿಫೋರ್ ಇನಾಗ್ರೇಷನ್, ಆಫ್ಟರ್ ಇನಾಗ್ರೇಷನ್ ರಾಮ ಮಂದಿರ ವಿಶೇಷ ರೈಲು ಸಂಚಾರಕ್ಕೆ ಅವಕಾಶ ನೀಡಿದು ನೀಡಿ ನೀಡಿದೆ ಎಂದು ತಿಳಿದು ಬಂದಿದೆ. ಅಯೋಧ್ಯೆಯ ರಾಮ ಮಂದಿರಕ್ಕೆ ತೆರಳು ವಿಶೇಷ ರೈಲು ಶಿ ಇದೀಗ ಶೀಘ್ರದಲ್ಲಿಯೇ ಮೈಸೂರಿನಿಂದ ವಿಶೇಷ ರೈಲು ಅಯೋಧ್ಯೆಗೆ ಸಂಚಾರ ನಡೆಸಲಿದೆ. ಅಯೋಧ್ಯೆಯಿಂದ ಶ್ರೀ ಮ ರಾಮ ಮಂದಿರ ಕಣ್ಣು ತುಂಬಿಕೊಳ್ಳಲು ದೇಶದ ವಿವಿಧ ಮೂಲೆಯಿಂದ ಲಕ್ಷಾಂತರ ಭಕ್ತರು ಬರುತ್ತಾರೆ. ಆ ಸಮಯದಲ್ಲಿ ನೀವು ಕೂಡ ಹೋಗಬೇಕು ಅಂದರೆ ಮೈಸೂರು ಟು ಹೋಗ್ಬೋದು ಅಯೋಧ್ಯೆಗೆ. ನೋಡ್ಕೊಳ್ಳಿ ಏನೇನಿದೆ ಅಂತ ನೋಡೋಣ. ಶ್ರೀರಾಮ ಮಂದಿರ ನೋಡಲು ಅಯೋಧ್ಯೆ ತಲುಪಲು ಸಜ್ಜಾಗಿದೆ. ಅದರಿಂದ ಮೈಸೂರು ಹಾಗೂ ಸುತ್ತಮುತ್ತಲಿನ ಸ್ಥಳದಿಂದ ಅಯೋಧ್ಯೆಗೆ ತೆರಳಿದ ತೆರಳಬೇಕು ಎಂದುಕೊಂಡವರಿಗೆ ಉಪಯುಕ್ತ ಆಗುತ್ತೆ. ಫೆಬ್ರವರಿ ನಾಲ್ಕರಂದು ಮೈಸೂರಿನಿಂದ ಅಯೋಧ್ಯೆಗೆ ಹೊರಟ್ರೆ ಸ್ಟಾರ್ಟ್ ಆದರೆ ನೋಡ್ಕೊಳ್ಳಿ. ನೆಕ್ಸ್ಟು ಮೈಸೂರಿಂದ ಅಯೋಧ್ಯೆಗೆ ರೈಲು ವಿವರ ನೋಡ್ಕೊಳ್ಳಿ, ಎಷ್ಟು ದಿನ ಆಗುತ್ತೆ ಹೋಗುವಷ್ಟೊತ್ತಿಗೆ ಅಂತ ನೋಡ್ಕೊಳ್ಳಿ. ಫೆಬ್ರವರಿ ನಾಲ್ಕರಂದು ರೈಲು ಸಮಯ ಹನ್ನೆರಡು ಗಂಟೆಗೆ ಸ್ಟಾರ್ಟ್ ಆದರೆ ಎಲ್ಲೆಲ್ಲಿ ಸ್ಟಾಪ್ ಇದೆ ನೋಡ್ಕೊಳ್ಳಿ. ಮೈಸೂರಿಂದ ಹೊರಟ್ರೆ next S M V T Bengaluru railway ಸ್ಟೇಷನಲ್ಲಿ stop ಕೊಡುತ್ತೆ. ನೆಕ್ಸ್ಟು ಬೆಂಗಳೂರು, ತುಮಕೂರು, ಅರಸೀಕೆರೆ ಜಂಕ್ಷನ್ನು ಯಾವ್ಯಾವ ಸಮಯ ಅಂತ ಇಲ್ಲೇ ಇದೆ ನೋಡಿ ಮೆನ್ಷನ್ ಮಾಡಿದ್ದಾರೆ. ಕುನ್ Kodur, next Bejur junction. Second day ಆದಮೇಲೆ ನೀವು ಫೆಬ್ರವರಿ ಏಳನೇ ತಾರೀಕು ಅಯೋಧ್ಯೆಗೆ ತಲುಪಿರ್ತೀರ. ಓಕೆ, ಬೆಂಗಳೂರಿನಿಂದ ಅಯೋಧ್ಯೆಗೆ ಇಷ್ಟು ಸಮಯ ಎಷ್ಟು ಕಿಲೋಮೀಟ್ರ್ ಇದೆ? ಎರಡು ಸಾವಿರದ ಎಂಟುನೂರ ತೊಂಬತ್ನಾಲ್ಕು ಕಿಲೋಮೀಟ್ರ್ ದೂರ ಇದೆ. ಇದನ್ನು ಸಮಯ ಮುಟ್ಟೋದಕ್ಕೆ ಅರವತ್ತು ಗಂಟೆ ಬೇಕಾಗುತ್ತೆ ನಿಮಗೆ, ಅಂದರೆ ಟೂ ಡೇಸ್ ಟೂ ಡೇಸಿನ ಜಾಸ್ತಿನೇ ಬೇಕಾಗುತ್ತೆ. ಓಕೆ ಓಕೆ ಆ ವಾಪಸ್ ಬರೋಕ್ಕೂ ಕೂಡ ತುಂಬಾ ಸ್ಪೆಷ ಸ್ಪೆಷಲಿಟಿ ಇದೆ. ಸ್ಲೀಪರ್ ಕೋಚ್ ಇರುತ್ತೆ, ಸ್ಲೀಪರ್ ಕ್ಲಾ ಕ್ಲಾಸ್ ಇರುತ್ತೆ, ನೆಕ್ಸ್ಟು ಗಾರ್ಡ್ ಕೋಚ್ ಇರುತ್ತೆ. ಒಟ್ಟು ಸೇರಿ ಟ್ವೆಂಟಿ ಟು ತುಂಬ ಚೆನ್ನಾಗಿ ಕೊಟ್ಟಿದ್ದಾರೆ ರೈಲು. ನೋಡ್ಕೊಳ್ಳಿ, ಐದು ಐನೂರ ಅರವತ್ತು ವರ್ಷದ ಹೋರಾಟದ ಬಲಶಿಲ್ಪಿ ಪ್ರತು ಪ್ರಭು ಶ್ರೀರಾಮನ ಸ್ಥಾಪನೆಗೆ ಆಗುತ್ತಿದೆ. ಇನ್ನಾದರೂ ಪ್ರತಿ ಪ್ರಜ್ಞೆ ಹೃದಯ ಹೃದಯದಲ್ಲಿ ಶ್ರೀರಾಮನ್ ತಲುಪಬೇಕು. ಓಕೆ, ಈ ಮಾಹಿತಿ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you for watching this video. Take care, bye.